ಪರಿಹಾರ ಮಾಡ್ತಾರೆ.
ಬಡವ್ರಿಗೆ ಏನಾರ ಒಂದು ಪರಿಹಾರ
ಪರಿಹಾರ ಅಂದ್ರೆ
ಅಂದ್ರೆ ಅವ್ರಿಗೆ ಬೇರೆ ಕಡೆ ಎಲ್ಲೂ ಇದು ಮಾಡಿಸ್ರಿ ಇಲ್ಲ ಏನಾರ ಒಂದು ಸರ್ಕಾರದಿಂದ ಅವ್ರಿಗೇನು ಅನುವು ಮಾಡಿಸ್ತಿಲ್ಲ ಅಂತೇಳಿ ಒಂದು ಯಾವ್ದಾರ ಒಂದು ಪರಿಹಾರ ಹೋಗಿ ನಾನು ಇದು ಮಾಡ್ತೇನೆ ಅಂತ ಹೇಳಿದ್ರಿ. ಈಗ ಹೋಗಿ ಒಂದು ಬಿಟ್ಟು ಈಗೆಲ್ಲ ಬಿದ್ದು ಈಗ ಅವ್ರಿಗೆ ಇನ್ನೂ ಮಟ್ಟ ಏನು ಸಿಕ್ಕಿಲ್ಲ ಅಂತೇಳಿ ಅವ್ರು ಸ್ವಲ್ಪ ಇದು ಮಾಡ್ತಾರೆ. ಮತ್ತು ಅವ್ರಿಗೆ ಏನಾರ ಒಂದು ಜೀವನದೊಳಗೆ ಏನಾರ ಒಂದು ಇದು ಆಗ್ಬೇಕು. ಒಂದು
ಎಲ್ಲ ನಮ್ಮವರು, ಇವರು ಅಧ್ಯಕ್ಷರೇ, ಅವರು ಅಧ್ಯಕ್ಷರೇ, ಅವ್ರ ಸಮಾಜದವರು
ಅಲ್ರಿ ಸಾಹೇಬ್ರ, ಹಂಗಲ್ಲ. ಈಗ ಅವರು ಬಂದ್ರೆ ಯಾರು ಐತೆ ಅದು ನಿಮ್ಗೆ ಗೊತ್ತೈತಿ. ಈಗ ಮಹಾನಗರ ಪಾಲಿಕೆ ಸದಸ್ಯರ ಗಮನಕ್ಕೆ ಈಗ ಬಂದೈತಿ.
ಅವರೇ.
ಮೊನ್ನೆ ಸರ್ವೆ ಮಾಡ್ರ, ಆಲ್ರೆಡಿ ಜಿ ಬಿ ಮಠ ಒಯ್ದಾರ ಅವ್ರು. ಅವ್ರಿಗೆಲ್ಲ ಗೊತ್ತೈತಿ, ಮತ್ತೆ ಏನು ಹೇಳುವಂಥದ್ದು ಏನಿಲ್ಲ. ಜಿ ಬಿ ಮಠ ಹೋಗೈತಿ. ಇವತ್ತು ಜಿ ಬಿ ಐತಿ. ಮುಂಜಾನೆ ಫೋನ್ ಮಾಡ್ದಾಗ ಮಾತಾಡ್ತೀನಪ್ಪ ನಾನು, ಜಿ ಬಿ ಒಳಗೆ ಮಾತಾಡ್ತೀನಿ ಬರ್ತೀನಿ ಮುಂಜಾನೆ ಯಾರು ಮತ್ತೆ ಇನ್ನು ಮತ್ತೆ ಬೇರೆ ಏನು
ನಮ್ಗೆ ಇರುದ ಎಷ್ಟೇ ಜಾಗ ರೀ, ನಮ್ಗೆ ಇರಾಕ ಜಾಗ ಇಲ್ಲ, ಏನಿಲ್ಲ. ಏನ್ ಮಾಡೋಣ್ರಿ ನಾವ್ ಇಲ್ಲಿ? ನಮ್ಗೆ ಎಲ್ಲೇ ಇರಾಕ ಜಾಗ ಇಲ್ರಿ, ಇಷ್ಟ ಇರುದು ನಮ್ಗೆ. ನಾವೇನೋ ದುಡಿಬೇಕ, ತಿನ್ಬೇಕ್ರಿ, ನಾವು ಮನಿ ಕೆಲ್ಸಕ್ಕೆ ಹೋಗ್ತೀರಿ ನಾವು.
ಅಲ್ಲಿ ನಿಮ್ಗೆಲ್ಲ ಗೊತ್ತು, ಎಲ್ಲರಿಗೂ ಗೊತ್ತಿದ್ದೈತೆ ಅಲ್ವಾ? ನೀ ಸಾವ್ಕಾರ್ತಿಗೆ ಗೊತ್ತೈತಿ.
ಅಲ್ಲ ಇರ್ಲಿ, ಎಲ್ಲಾರು ಮತ್ತ್ ದುಡದ್ ತಿನ್ನೋದ್ರಿ.
ಇಲ್ಲ, ಅವ್ರಿಗೆ ಇದ್ದಿದ್ದ ನಿವಾಸಿಗಳಿಗೆ ತೊಂದರೆ ಆಗೋ ಸಂಬಂಧ ಈಗ ಬೇರೆ ಕಡೆ ಅವ್ರ ಜಾಗ ಸಿಗಂತಿಲ್ಲ ಎಲ್ಲೂ.
ಹಾನ್ರಿ.
ಈಗ ಸರ್ಕಾರದ ಒಂದು ಇದೇ ಇರ್ತೈತಿ, ಸರ್ಕಾರಕ್ಕೆ ಇವ್ರು ಮನವಿ ಹಾಕಿದ್ರಂದ್ರೆ ಸರ್ಕಾರ ಅವ್ರಿಗೆ ಏನಾರ ಒಂದು ಸಹಾಯ ಮಾಡಿ ನೀಡ್ಬೇಕಂತೇಳಿ ಒಂದು ಇದೆ ಸರ್.
ಈಗ ಭರವಸೆ ಕೊಡೋದು ಯಾವುದೂ ಇದಿಲ್ಲ.
ಇವತ್ತು ಜಿ ಬಿ ಅಜೆಂಡಾದಾಗ ಪ್ರಸ್ತಾಪ ನನ್ನ ಲೆಟರ್ ಕೊಟ್ಟು ಪ್ರಸ್ತಾಪ ತೊಗೊಂಡು ಬಂದಿದ್ದೀನಿ, ನಿಮಗೆ ತೋರಿಸ್ತೇನೆ. ಅದು ಜಿ ಬಿಯಾಗ ಇದ್ದಿದ್ದು.
ಹೌದು.
ಹಾಂ, ಪ್ರಸ್ತಾಪ ಆದ ನಂತರ ಈ ಕಮೇಲಿದ ಬಗ್ಗೆ ಏನೈತಿ ಎಲ್ಲ ರೆಡಿ ಆಗತ್ತೆ. ಇದ್ದಿದ್ದ ಮನಿಗಳು ಅದು ಅಂದ್ರೆ ಮಹಾನಗರ ಪಾಲಿಕೆ ಜಗನಲ್ಲಿ ಮನಿ ಅದಾವ, ಸ್ವಂತ ಮನಿ ಅಲ್ಲ ಅವು. ಅವ್ರಿಗೆ ನೋಟಿಸ್ನ ಬಂದಿದ್ದಿದೆ ಬಿಫೋರ್ ಆಗಿ ನೋಟಿಸ್.
ಹಾಂ,
ಎಲ್ಲಮ್ಮ ಎಲ್ಲಿ ನೋಟಿಸ್? ಆರು ಜನಕ್ಕೆ ನೋಟಿಸ್ನ ನೀಡಿದ್ದಿದೆ. ಮುಜಾವರ್ ಪಾಲಿಕೆ ಒಳಗಾಗಿ
ಹೌದು ಸರ್, ಈಗ ನೀವು ನೋಟಿಸ್ ಇದು ಮಾಡಿದ್ದೀರಿ ಅವ್ರ ಮೇಲೆ.
ಇದು ಒಂದು ಇಲ್ಲ ಕೇಳಿ
ಈಗ ಅವ್ರು ಹೋಗ್ಬೇಕೆಲ್ಲೇ? ಬಡವ್ರ ಜನ ಎಲ್ಲಿಂದ ಅಂತೇಳಿ ಮನೆ ಕಟ್ಟಿಸ್ಕೋಬೇಕು, ಎಲ್ಲಿಂದ ಅಂತೇಳಿ ಇದು.
ಸರ್ ಸರ್ ನಿಜ. ಇವತ್ತು ಬೆಳಿಗ್ಗೆ ಮಾನ್ಯ ಶಾಸಕರ ಪ್ರಸಾದ್ ಅಬ್ಬಾಯಿ ಅವ್ರಿಗೇನು ಫೋನ್ ಮುಖಾಂತರ ಮಾತಾಡೀನಿ. ಸಾಹೇಬ್ರೆ, ಹಿಂಗಿಂಗೆ ವಿಷಯ ಆಗಿದ್ದಿದೆ, ಜಿ ಬಿಗಿನ ಪ್ರಸ್ತಾಪನೆ ಇದೆ, ಅದನ್ನು ದಯಮಾಡಿ ಅನುಕೂಲ ಮಾಡಿಕೊಡ್ರಿ. ಜೊತೆ ಜೊತೆಗೆ ಇದ್ದಿದ್ದ ಮನೆಗಳು ಅವ್ರಿಗೆ ಆಶ್ರಯನಲ್ಲಿ ಏನಾರ ಅನುಕೂಲ ಆದಂಗೆ ಇದು ಮಾಡ್ಕೊಳ್ಬೇಕಂತ ಹೇಳಿ ಮನವಿನೂ ಮಾಡಿದ್ದೀನಿ. ಅವರು ಊರಾಗಿಲ್ಲ, ನಾ ಊರಾಗಿಲ್ಲ, ನಾ ಬರ್ತೀನಿ, ಬಂದ ಅಲ್ಲಿ ಸ್ಥಳದಲ್ಲಿ ವಿಸಿಟ್ ಮಾಡ್ತೀನಿ, ಮಾಡಿ ಏನೈತಿ ಮಾಡಿಕೊಡೋನು ಬಡವರ ಬಗ್ಗೆ ಅಂಥೇಳಿ ಅವರು ಹೇಳಿದ್ದಾರೆ.
ಈಗ ಹುಬ್ಬಳ್ಳಿ ಶಾಸಕರನ್ನು ಹೇಳಿದ್ದಾರೆ ಪ್ರಸಾದ್ ಅಬ್ಬಯ್ಯ ಅವರು.
ಹೌದು, ಇವತ್ತು ಬೆಳಗ್ಗೆ ಸಾಹೇಬ್ರ ಸಾಹೇಬ್ರಿಗೂ ಮಾತಾಡೀನಿ, ಶಾಸಕರಾದ ಪ್ರಸಾದ್ ಅಬ್ಬಾಯಿ ಅವ್ರಿಗೆ. ಅವರು ಊರಾಗಿಲ್ಲ, ಇಲ್ಲಿಗಂದ್ರೆ ಇಲ್ಲೇ ಬಂದು ಈಗ ಬಂದು ವಿಸಿಟ್ ಮಾಡ್ತಿದ್ರು ಅವರು, ಬಟ್ ಊರಾಗಿಲ್ಲ.
ಈಗ ಇಮಿಡಿಯೇಟ್ಲಿ
ಊರಿನಿಂದ ಬಂದ ನಂತರ ವಿಸಿಟ್ ಮಾಡೋನು, ಏನೈತಿ ಅವ್ರಿಗೆ ಸರಿ ಮಾಡಿಕೊಡೋಣ ಅಂತ ಹೇಳಿ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ.
ಈಗ ಜನ ಈಗ ಹೇಳ್ತಾ ಇದ್ದಾರೆ ಸರ್, ಇಲ್ಲಿ ಜನ ಎಲ್ಲ ಎಂಟು ಮನೆಗಳಿದಾವೆ.
ಹ್ಞೂ
ಎಂಟು ಮನೆಯಲ್ಲಿ ಎರಡು ಮನೆ ಖಾಲಿ ಆಗಿದ್ದಾವೆ, ಆರು ಮನೆ ಇದ್ದಾವೆ.
ಹಾಂ ಹ್ಞೂ ಹ್ಞೂ
ಆರು ಮನೆಯಲ್ಲಿ ಒಬ್ಬೊಬ್ಬರು ನಿವಾಸಿಗಳು ಅಂತ ಹೇಳಿದ್ರೆ ಒಂದು ನಾಲ್ಕೈದು ಜನ ಅಂತೂ ಇದ್ದೇ ಇರ್ತಾರೆ.
ಹ್ಞೂ
ಈಗ ಅಕಸ್ಮಾತ್ ಈ ಕಡೆ ಗೋಡೆ ಬಿದ್ದಿದೆ, ಅದೇ ಏನಾದರೂ ಒಳಗೆ ಬಿದ್ದಿದ್ರೆ ಅವ್ರ ಜೀವ ಹೋಗಿದ್ರೆ ಆ ಜೀವಕ್ಕೆ ಕಾರಣ ಯಾರು? ಯಾಕಂದ್ರೆ ಸರ್ಕಾರ ಏನು ಹೇಳ್ತಾ ಇದೆ, ಇದು ಸರ್ಕಾರದ ಜಾಗ, ಇದ್ರೊಳಗೆ ಇರಬಾರ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ನಾ ಮತ್ತೆ ಅದ ನೀವು ಇಷ್ಟು ನಿಮ್ಗೆ ಗೊತ್ತೈತಿ ಮತ್ತೆ.
ತಡ್ ತಡ್ ಸರ್, ಈಗ ಸರ್ಕಾರದ ಜಾಗ ಸರ್ಕಾರದೊಳಗೆ ಅಲ್ಲಿ ಇರಬಾರ್ದು ಅಂತ ತಾವು ಹೇಳ್ತಾ ಇದ್ರಿ. ಈಗ ಅವ್ರ ನಿವಾಸಿಗಳು ಬಡವ್ರ ಜನ ಇದ್ದಾರೆ, ಅದಕ್ಕೋಸ್ಕರ ಅವ್ರ ನಿವಾಸಿಗಳಾಗಿದ್ದಾರೆ.
ಸರ್ಕಾರಿ ಜಾಗದಲ್ಲಿ ಇರಬಾರ್ದು ಅಂತ ಹೇಳಿ ನಾ ಹೇಳ್ತಾ ಇಲ್ಲ.
ಈಗ ನಿಮ್ಮ ಸರ್ಕಾರ ಇದು ಮಾಡ್ತಾ ಇದೆಯಲ್ಲ, ಸರ್ಕಾರದ ಜಾಗದೊಳಗೆ
ಇದ್ದಿದ್ದು ಎಲ್ಲ ಸರ್ಕಾರಿ ಜಾಗನೇ, ಎಲ್ಲೇ ಒಂದು ಕಡೆ ಜನರ ಸಲುವಾಗಿ ಅವಕಾಶ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ನಾ ಹೇಳೋದಲ್ಲ, ಅದು ಜನರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಜನರು ಉಪಯೋಗ ಮಾಡ್ತಾ ಇದ್ದಾರೆ.
ಇಲ್ಲ ಅಂದ್ರೆ ನೀವು
ಅದೇ ರೀತಿ ಯಾವಾಗ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಹಿಂದಿನ ಮಳೆ ಬಂದಾಗ, ಮಹಾನಗರ ಪಾಲಿಕೆ ಇದ್ದಿದ್ದ ಎಲ್ಲ ಜನರಿಗೆ ಗಮನಕ್ಕೆ ತೊಗೊಂಡ್ಬಂದು ಒಂದು ನೋಟಿಸ್ನು ಕೊಟ್ಟಿದ್ದಿದೆ, ಖಾಲಿ ಮಾಡಿ. ನೀವು ಹೇಳ್ದಂಗೆ ಎರಡು ಮಂದಿ ಖಾಲಿನೂ ಮಾಡಿದ್ದಾರೆ. ಹಾಂ,
ಮಿಕ್ಕಿದ ಜನರಿಗೆ ಖಾಲಿ ಮಾಡಕ್ ಆಗ್ತಿಲ್ಲಲ್ಲ, ಅವ್ರು ಏನ್ ಮಾಡ್ಬೇಕು ಈಗ?
ಖಾಲಿ ಮಾಡಕ್ಕೆ
ಅವ್ರಿಗೆ ಅವ್ರಿಗೆ ಆಗ್ತಾ ಇಲ್ಲ ಖಾಲಿ ಮಾಡಲಿಕ್ಕೆ. ಅಷ್ಟು ಬೇರೆ ಕಡೆ ಬೇರೆ ಕಡೆ ಅವ್ರು ಇದು ಮಾಡಿ
ಹೇಳ್ರಿ, ನಾನದು ಇದು ಮಾಡಿಕೊಡ್ತೀನಿ. ಏನು ಮಾಡೋದು ಅಂದ್ರೆ ಡಬ್ರಿ ಹಬ್ಸೋದು ಏನು ಮಾಡೋದು ಅಂದ್ರೆ ಹೇಳ್ರಿ, ನಾ ಮಾಡಿಕೊಡ್ತೀನಿ. ಏನು ತೊಂದರೆ ಏನಾಗ್ತಾ ಇದೆ ಅವ್ರಿಗೆ?
ಅಂದರೆ ತೊಗೊಂಡು ಹೋಗ್ಬೇಕು, ಮನೆಯೇ ಅವ್ರಿಗಿಲ್ಲಂತೆ ಅವ್ರು ಇದು ಮಾಡ್ತಾ ಇದ್ದಾರೆ. ಒಂದು ಪೈಸಾ ಇಲ್ಲ, ಬಡತನದಲ್ಲಿದ್ದಾರಂತೆ.
ಏ ಇವರ ನೀವು ಮತ್ತೆ ತಿರುಗಿ ಜಿಲ್ಲಾಧಿಕಾರಿ ಅಕೌಂಟ್ ರೊಕ್ಕ ಬರ್ಬೇಕು, ಭಾಳ ಕೆಲಸ ಇರ್ತದೆ, ನಿಮ್ಗೆ ಗೊತ್ತೈತೆ ಎಲ್ಲಾನು.
ಈಗ ಅದಕ್ಕೆ ಇಲ್ಲ ಸರ್, ಗೊತ್ತಿದೆ.
ಅವ್ರು ಅವ್ರು ತಿಳಿ ಹೇಳಂಗಿಲ್ರಿ, ನೀವು ಕನ್ಫ್ಯೂಸ್ ಮಾಡಿ ಹೇಳಕ್ ಹೋಗ್ಬೇಡ, ಅವ್ರು ತಿಳಿ ಹೇಳಂಗಿಲ್ರಿ.
ನೋಟಿಸ್ ಅಲ್ಲ ಅಲ್ಲ ನೋಟಿಸ್ ಕೊಟ್ಟಿದ್ದಕ್ಕೆ ಅದಕ್ಕೆ ಕಾರಣ ಬಂದಿರೋದು.
ನೋಟಿಸ್ ಕೊಟ್ಟಾರ ಮಹಾನಗರ ಪಾಲಿಕೆ ಯಾವುದು ಜವಾಬ್ದಾರಿ ತೊಗೊಳೋಲ್ರಿ ತನ್ನ ಆಸ್ತಿ ಮಹಾನಗರ ಪಾಲಿಕೆ.
ಈಗ ನೋಟಿಸ್ ಕೊಟ್ಟಿದ್ದಾದ್ಮೇಲೆ ಈಗ ಬಡ ಬಡವರು ಹೋಗ್ಬೇಕಲ್ಲಿ. ಈಗ ಬೆಳಗ್ಗೆ ನಿವಾಸಿಗಳು ಹೇಳಿದರು.
ಕೇಳ್ರಿ, ಮಹಾನಗರ ಪಾಲಿಕೆಯವರು ಯಾವುದನ್ನ ಜವಾಬ್ದಾರಿ ತೊಗೊಳೋದಿಲ್ಲ, ಅವ್ರ ಮೇಲೆ ಮೇಲೆ ಹಾಕೊಳೋದಿಲ್ಲ. ನಮ್ಮ ಸ್ವಂತ ಜಾಗದಾಗ ಇಲ್ಲ, ನೀವು ನನ್ನ ಜಾಗದಾಗ ಅದ್ರಿ ಬಿಟ್ಟು ಹೋಗ್ರಿ ಅಂತಿದ್ದ ಹೊರತು ಇದಂತ ಅನ್ನಂಗಿಲ್ಲ. ಆದ್ರೆ ನೀವು ಹೇಳೋದು ಬಡವ್ರ ಸಲುವಾಗಿ ಏನ ಮಾಡ್ರಿ ಅನ್ನಂತಿರಲ್ಲ. ನಾ ಈ ಹುಡುಗ ಮೊನ್ನೆ ಅಬ್ಬಯ್ಯ ಪ್ರಸಾದ್ ಕಡೆ ಹೋಗಿದ್ವಿ ನಾವು, ನಮ್ಮದು ಒಂಬತ್ತುವರೆ ಗುಂಟೆ ಜಗದ್ದು ಅದನ್ನ ಮಾಡ್ಸ್ಕೊಂಡು ಬಾರಪ್ಪ ಅಂದ್ರೆ ಹುಡುಗ ಎಲ್ಲ ಕರ್ಕೊಂಡ್ ಬಾರಪ್ಪ ಅಂದ್ರೆ ಈಗ ಸುಮಾರು ಒಂದು ವರ್ಷದಿಂದ ಹೇಳಿ ನಾವು ಅಬ್ಬಯ್ಯ ಪ್ರಸಾದ್ ಕಡೆ ಹೋಗಿ ಬರಂಬಾರ ಅಂತ ಬಲ್ಯಾಣ ಹೇಳಿದ್ವಿ, ಬಂದಿಲ್ಲ ಅವರು. ಎಲ್ಲಕ್ಕಿಂತ ಬಡ್ರಿಗೆ ಸಿಟ್ಟು ಜಾಸ್ತಿ ಇರೋದು, ಶ್ರೀಮಂತರ ಸಿಟ್ಟು ಇರೋದಿಲ್ಲ, ಬಡ್ರಿಗೆ ಸಿಟ್ಟು ಜಾಸ್ತಿ ಇರೋದು. ಆ ಟೈಮ್ನ ಹಾಕಿದ್.
ಸರ್ ನಮಸ್ಕಾರ. ಈಗ ಹಳೆ ಹುಬ್ಬಳ್ಳಿಯಲ್ಲಿ ನಿಮ್ಮ ವಾರ್ಡಿನಲ್ಲಿ ಎಪ್ಪತ್ತೊಂದನೇ ವಾರ್ಡ್ನಲ್ಲಿ ಪ್ರಧಾನ ನಗರದಲ್ಲಿ ಈಗ ಮನೆಗಳು ಬಿದ್ದಿದಾವಲ್ಲ, ಅದು ಏನು ಸರ್, ಏನು ಪರಿಹಾರ ಏನಿದೆ?
ನಮಸ್ಕಾರ, ನಾನು ನಜೀರ್ ಹೊನ್ನಾಳ್, ವಾರ್ಡ್ ನಂಬರ್ ಎಪ್ಪತ್ತೊಂದನೇ ಮಹಾನಗರ ಪಾಲಿಕೆ ಸದಸ್ಯರು. ಕಳೆದ ತಿಂಗಳ ಏನು ಹುಬ್ಬಳ್ಳಿ ಧಾರವಾಡ ಮಹಾನಗರಲ್ಲಿ ಸತತವಾಗಿ ಮಳೆ ಸೋರಿಸ್ ಸೋರ್ತಾ ಇದ್ದಿದ್ದಾಗ ಮಹಾನಗರ ಪಾಲಿಕೆಯನ್ನು ಇದ್ದಿದ್ದ ಕುರಿಕ ಮೇಲೆ ಗೋಡೆಗೆ ಅಂಟಿಸ್ಕೊಂಡ ಮನೆಯನ್ನು ಎಲ್ಲ ಮನೆಗೆ ಎಂಟನೇ ತಿಂಗಳಿನಲ್ಲಿ ಮಹಾನಗರ ಪಾಲಿಕೆ ನೋಟಿಸನ್ನು ನೀಡಿದ್ದಿದೆ. ಈ ನೋಟಿಸು ವಿಷಯ ಪಾಲಿಕೆಯ ವಲಯದ ಗೋಡೆಗೆ ಅಂಟಿಸಿಕೊಂಡಿರುವ ತಮ್ಮ ಮನೆಯನ್ನು ಸ್ಥಳಾಂತರಿಸಿಕೊಳ್ಳುವ ಕುರಿತು ಈ ರೀತಿ ಒಂದು ನೋಟಿಸನ್ನು ಮಹಾನಗರ ಪಾಲಿಕೆಯಿಂದ ಎಲ್ಲ ಅಲ್ಲೇ ಏನು ಮನೆ ಕಟ್ಕೊಂಡಿದ್ದೀರೋ ಸಾರಿ ಜನರಿಗೆ ನೋಟಿಸನ್ನು ಕೊಟ್ಟಿದ್ದಿತ್ತು. ಅದೇ ರೀತಿ ಯಾವಾಗ ನಮಗೆ ವಿಷಯ ಗೊತ್ತಾಗಿತ್ತು ಆವಾಗಲಿಂದ ನಾವು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಹಾಗೂ ಇದ್ದಿದ್ದ ಜವಾಬ್ದಾರಿ ಸ್ಥಾನದಾಗ ಇದ್ದಿದ್ದ ಕಮಿಷನರ್ ಸಾಹೇಬರಿಗೆ ನನ್ನ ನಾನು ಒಂದು ಪತ್ರವನ್ನು ಬರೆದು ಮುಖ ಪತ್ರ ಮುಖಾಂತರ ಅವ್ರಿಗೆ ಗಮನಕ್ಕೆ ತಗೊಂಡು ಬಂದಿದ್ದೆ. ಆವಾಗ ಇದೇ ಇವತ್ತಿನ ಅಂದ್ರೆ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ದಿವಸ ಏನು ಜಿ ಬಿ ಇದೆ, ಮಹಾನಗರ ಪಾಲಿಕೆಯಿಂದ ಪ್ರಸ್ತಾಪನೆ ಬಂದಿದ್ದಿದೆ. ವಿಷಯ ನಂಬರ್ ವಿಷಯ ಪಟ್ಟಿಯಲ್ಲಿ ವಿಷಯ ನಂಬರ್ ಹದಿನೈದರಲ್ಲಿ ಈ ಪಡದಾಯನಕ್ಕಲ್ದ ಏನು ಕುರಿ ಕಮೇಲೆ ಇದೆ ಅದು ನಿರ್ಮಾಣದ ಸಲುವಾಗಿ ಹಾಗೂ ಕಟ್ಟು ಸಲುವಾಗಿ ಪ್ರಸ್ತಾಪನ್ನು ಇವತ್ತ ಜಿಬಿಗೆ ಇದೆ.
ಸರ್, ಈಗ ಅದಕ್ಕೆ ನೋಟಿಸ್ ಕೊಟ್ಟಿದ್ದಾರ ಬಡವರ ಜನರಿಗೆ ಅಂತ ನೀವು ಸರ್ಕಾರದಿಂದ ಇದು ಮಾಡಿದ್ರೆ ಬಡವರು ಇಮಿಡಿಯೇಟ್ಲಿ ಖಾಲಿ ಮಾಡಿದ್ರೆ ಅವ್ರ ಜೀವನ ಹೇಗೆ ಸರ್, ಎಲ್ಲಂತ ಹೋಗ್ಬೇಕು ಅವ್ರು ಕೇಳ್ತಾ ಇದ್ದಾರೆ.
ಇವತ್ತು ಬೆಳಿಗ್ಗೆ ನನಗೆ ಫೋನ್ ಫೋನ್ ಬಂದಿದ್ದು ಓಣಿಯ ಹಿರಿಯರ ಕಡೆಯಿಂದ, ಹಿಂಗಿಂಗ ಬೆಳಿಗ್ಗೆ ಆರೂವರೆ ಗಂಟೆಗೆ ಕುರಿ ಕಮೇಲೆದು ಗೋಡೆಯನ್ನು ಬಿದ್ದಿದ್ದಿದೆ ಅಂಥೇಳಿ. ನಾನು ಸುಮಾರು ಏಳುವರೆ ಎಂಟು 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 ಎಂಟೂವರೆ ಗಂಟೆಗೆ ಶಾಸಕರ ಜನಪ್ರಿಯ ಶಾಸಕರಾದ ಮಾನ್ಯ ಪ್ರಸಾದ್ ಅಬ್ಬಯ್ಯ ಸಾಹೇಬರಿಗೆ ಫೋನ್ ಫೋನ್ ಮುಖಾಂತರ ಮಾತಾಡಿದ್ದೀನಿ. ಸಾಹೇಬರಿಗೆ ವಿಷಯ ತಿಳಿಸಿದೆ. ಸಾಹೇಬರು ಇಲ್ಲ, ನಾ ಊರಾಗಿಲ್ಲ, ನಾ ಊರ್ನ ಊರ್ಲಿ ಊರ್ಲಿಂದ ಬಂದ ನಂತರ ಸ್ಪಾಟ್ ವಿಸಿಟ್ ಮಾಡೋನು, ಮಾಡಿ ಮುಂದಿನ ಏನೈತಿ ಅನುಕೂಲ ಮಾಡಿಕೊಡೋನು ಅಂಥೇಳಿ ವಿಶ್ವಾಸನು ಕೊಟ್ಟಿದ್ದಾರೆ.
ಈಗ ನೀವು ನೋಟಿಸ್ ಅಂದ್ರೂ ಕೊಟ್ಬಿಟ್ಟಿದ್ದೀರಾ, ಅವ್ರು ನೋಡಿದ್ರೆ ಆಶ್ವಾಸನೆ ಕೊಡ್ತಾ ಇದ್ದಾರೆ ಶಾಸಕರು. ಈಗ ಅದಕ್ಕೆ ಬಡವರ ಜನ ಖಾಲಿ ಮಾಡ್ಕೊಂಡು ಹೋದ್ರೆ ಅವ್ರ ಗತಿ ಹೇಗೆ? ಅದ್ರ ಬಗ್ಗೆ ತಾವು ಏನಾದ್ರು ಯೋಚನೆ ಮಾಡಿದ್ದೀರಾ?
ಬಡವರ ಜನ ಹೇಳಿ ಇನ್ನೊಂದ್ಸತಿ ಹೇಳಿ.
ಅಂದ್ರೆ ಈಗ ಶಾಸಕರು ಸಲಹೆಯನ್ನು ಕೊಟ್ಟಿದ್ದಾರೆ, ಮಾಡಿ ನಾವು ಖಾಲಿ ಮಾಡ್ತೀವಿ ಮುಂದೆ ನೋಡೋಣ ಅಂತ ಹೇಳಿ. ಈಗ ಅವ್ರು ಖಾಲಿ ಮಾಡ್ಕೊಂಡು ಹೋದ್ರೆ ಈಗ ಅಲ್ಲಿನ ಹಿರಿಯರು ಮಾತಾಡಿದ್ರು ಹತ್ತು ಲಕ್ಷ ರೂಪಾಯಿ ನಾವು ಇದನ್ನ
ಶಾಸಕರು ಯಾವುದೂ ಸಲಹೆ ಕೊಟ್ಟಿಲ್ಲ, ಅಂದ್ರೆ ಖಾಲಿ ಮಾಡ್ರಿ ಅಂತ ಹೇಳಿ ಯಾವುದೂ ಹೇಳಿಲ್ಲ ಅವರು.
ಹಾ
ಅವ್ರ ಗಮನಕ್ಕೆ ಗಾಡಿ ಬಿದ್ದಿದ್ದಿದೆ ಸರ್ ಅಂತ ಹೇಳಿ ಗಮನಕ್ಕೆ ತಗೊಂಡ್ ಬಂದಿದ್ದೇನೆ. ಅವರು ಇಲ್ಲ ನಜೀರ್, ನಾ ಊರಾಗಿದ್ರೆ ಬಂದು ಬೆಟ್ಟ ಬ ವಿಸಿಟ್ ಮಾಡ್ತಿದ್ದೆ, ನಾ ಊರಾಗಿಲ್ಲ, ಹಿಂಗಾಗಿ ನಾ ಊರ್ಲಿಂದ ಬಂದ ನಂತರ ವಿಸಿಟ್ ಮಾಡಿ ಏನೈತಿ ಅನುಕೂಲ ಮಾಡಿ ಕೊಡುನು ಅಂತ ಹೇಳಿ ಹೇಳಿದ್ದಾರೆ. ಅದ್ರ ಜೊತೆ ಜೊತೆಗೆ ನಾವೊಂದು ಮಾತನ್ನು ಹೇಳಿನಿ ಸಾಹೇಬ್ರಿಗೆ, ಸರ್ ದಯಮಾಡಿ ಭಾಳ ಬಡವರು ಅದಾರೆ, ಏನಾರ ಆಶ್ರಯ ಯೋಜನೆಯಲ್ಲಿ ಏನಾರ ಅನುಕೂಲ ಆದ್ರೆ ಅವ್ರಿಗೆ ಮನೆಯನ್ನು ತಾವು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಅದನ್ನು ಅವ್ರ ಗಮನಕ್ಕೆ ತಗೊಂಡ್ ಬಂದೀನಿ.
ಈಗ ಈಗ ನೋಟಿಸ್
ನೋಡೋನು, ಶಾಸಕರು ಬರ್ತಾರೆ, ಬಂದ ನಂತರ ವಿಸಿಟ್ ಮಾಡೋನು, ಬಡವ್ರನ್ನ ಅದಾರ, ನಮ್ಮ ಹಿರಿಯರು ಅದಾರೆ, ಎಲ್ಲಾರು ಕೂಡಿ ಎಲ್ಲ ಓಣಿಯರ್ ಹಿರಿಯ ಓಣಿ ಓಣಿಯವ್ರಿಗೆ ಇದು ಏನು ನನಗೆ ಹೊರಗಿಂದ ಓಣಿ ಎಲ್ಲ, ಇದು ನಾ ಇಲ್ಲೇ ಹುಟ್ಟಿ ಬೆಳೆದಿದ್ದು ಓಣಿ, ಯಾರೂ ಹೊರಗಿಂದವ್ರು ಇಲ್ಲ ಇಲ್ಲೇ.
ಈಗ ನೋಟಿಸ್ ಯಾ ಯಾವ ಕಡೆಯಿಂದ ಬಂದಿದೆ?
ಏನೈತಿ ಪ್ರಯತ್ನವನ್ನು ಮಾಡಿ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ತಮ್ಮ ಮುಖಾಂತರ ಹೇಳ್ತೀನಿ.
ಅಂದ್ರೆ ಈಗ ಬಡವರೀಗ ಈಗ ಇಬ್ರು ಜನ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಅವ್ರಿಗೆ ನೋಟಿಸ್ ಬಂದಿರೋದು ಎಲ್ಲಿಂದ? ಅದು
ಮಹಾನಗರ ಪಾಲಿಕೆಯಿಂದ
ಮಹಾನಗರ ಪಾಲಿಕೆ ಅಂದ್ರೆ ಹುಬ್ಬಳ್ಳಿ ಶಾಸಕರಿಂದ ಬಂದಿದೆಯೋ ಅಥವಾ ಮಹಾನಗರ ಪಾಲಿಕೆ?
ಮಹಾನಗರ ಪಾಲಿಕೆಯಿಂದ ಬರುತ್ತೆ.
ಅಂದ್ರೆ ನೀವು ಶಾಸಕರಕ್ಕೆ ಗಮನಕ್ಕಿಲ್ಲ ನಿಮ್ಮ ನೋಟಿ ನೋಟಿಸ್ ಕೊಟ್ಟಿದ್ದು
ಯಾವುದು ಇಲ್ಲ ಇಲ್ಲ ಗಮನಕ್ಕಿಲ್ಲ, ಸಾವಿರ ಗಮನಕ್ಕಿಲ್ಲ. ಇವತ್ತು ಬೆಳಿಗ್ಗೆ ಏನ್ ನಮ್ಮ ಹಿರಿಯರು ಫೋನ್ ಮಾಡಿದಾಗ ಅವಾಗ ಸಾವಿರ ಗಮನಕ್ಕೆ ತಗೊಂಡ್ ಬಂದಿನಿ ನಾನು.
ಹ್ಮ್
ಇವತ್ತು ಬೆಳಗ್ಗೆ ನೀವು ಗಮನಕ್ಕೆ ತಗೊಂಡ್ಬಂದಿರ, ಅದಕ್ಕಿಂತ ಮುಂಚೆ ಅವ್ರ ಗಮನಕ್ಕೆ ಇರಲಿಲ್ಲ ಮಾತು. ಅಂದ್ರೆ ಇಪ್ಪತ್ತ್ ಮೂರನೇ ಆ ನೋಟಿಸ್ ನಲ್ಲಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಅಂತ ಹೇಳಿ ಬಂದಿದೆ.
ಇಲ್ಲ, ಇರಲಿ
ಇಪ್ಪತ್ತ್ ಮೂರನೇ ತಾರೀಕಿಗೆ ನೋಟಿಸ್ ಕೊಟ್ಟಿದ್ದೀವಿ ಅಂತ ಹೇಳಿ.
ಸರ್, ಇದು ಮಹಾನಗರ ಪಾಲಿಕೆಯಿಂದ ನೋಟಿಸ್ ಕೊಟ್ಟಿದ್ದು, ಶಾಸಕರ ಕಡೆಯಿಂದ ಅಲ್ಲ.
ಹ್ಮ್.
ಮಹಾನಗರ ಪಾಲಿಕೆಯಿಂದ ಇದ್ದಿದ್ದಲ್ಲಿ ಏನು ವಾಸ ಮಾಡ್ತಾ ಇದ್ದಾರ ಆ ಜನಗೆ ನೋಟಿಸ್ ಬಂದಿದ್ದಿದೆ. ಹಿಂಗೆ ಗಾಡಿ ಇದು ಆಗಿದ್ದಿದೆ, ಡ್ಯಾಮೇಜ್ ಆಗಿದ್ದಿದೆ, ಏನೋ ನೀವು ಜೀವಿಗೆ ತೊಂದರೆ ಆಗಬಾರ್ದು, ನೀವು ಖಾಲಿ ಮಾಡ್ರಿ ಅಂತೇಳಿ. ಆ ಒಂದು ಕಾಫಿನ ನಿಮಗೆ ಕೊಡ್ತೀನಿ ನಾನು.